ಇದೀಗ ಸಾಕಷ್ಟು ಚರ್ಚೆಯಲ್ಲಿ ಓಡಾಡ್ತಿರುವಂತಹ ವಿಚಾರವೇನೆಂದರೆ ಚಂದನ್ ಶೆಟ್ಟಿ Niveditha gowda ಅವರ ವಿಚ್ಛೇದನ ವಿಚಾರ. ಹೌದು, ಕಿರುತೆರೆಯ ಸ್ಟಾರ್ ಜೋಡಿ ಬಿಗ್ ಬಾಸ್ ವಿಜೇತ ಚಂದನ್ ಶೆಟ್ಟಿ ಹಾಗೂ Niveditha gowda ಅವರ ಪರಸ್ಪರ ಒಪ್ಪಿಗೆ ಮೇರೆಗೆ ವಿಚ್ಛೇದನಕ್ಕೆ ಮುಂದಾಗಿದ್ರು. ಕೋರ್ಟ್ಗೆ ಈ ಸಂಬಂಧ ಅರ್ಜಿ ಸಲ್ಲಿಸಿದ್ರು. ಆದರೆ ಈಗ ಅಂದು ಆ ಜೋಡಿ ಮೈಸೂರಿನ ಯುವ ದಸರಾದಲ್ಲಿ ಆಡಿದ ಆ ಒಂದು ತಪ್ಪು ಈಗ ಶಾಪವಾಗಿ ಬದಲಾಗಿದೆ ಎಂಬ ಪ್ರಶ್ನೆ ಸಾಕಷ್ಟು ಹುಟ್ಟುಕೊಂಡಿದೆ. 2019ರ ನವೆಂಬರ್ನಲ್ಲಿ ಮೈಸೂರು ಯುವ ದಸರಾದ ವೇದಿಕೆಯಲ್ಲಿ Kannada rapper Chandan Shetty reels star Nivedita ಗೌಡಗೆ propose ಮಾಡಿ ಉಂಗುರ ತೊಡಿಸಿದ್ರು. ಸೋಷಿಯಲ್ ಮೀಡಿಯಾ ಮಾತ್ರವಲ್ಲದೆ ಇಡೀ ಕರ್ನಾಟಕ ಈ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ರು. ಈ ವಿರೋಧ ವ್ಯಕ್ತವಾಗುತ್ತಿದ್ದಂತೆ Niveditha gowda ಸ್ಪಷ್ಟನೆ ನೀಡಿ, ನಾನು ಯಾವತ್ತಿದ್ರೂ ಚಂದನ್ ಅವರನ್ನೇ ಮದುವೆ ಆಗ್ತೀನಿ. I love him so much. ಅವನು ಪ್ರಪೋಸ್ ಮಾಡ್ದ ಅಷ್ಟೇ, ಅದು ನನ್ನ ಕನಸಲ್ಲಿ ನಡೆದಂತಿದೆ. ಇದರಿಂದ ಇನ್ನೂ ಹೊರಬರಲು ಸಾಧ್ಯವಾಗ್ತಿಲ್ಲ. ನಾವು ವೇದಿಕೆ ಮೇಲೆ ಎಂಗೇಜ್ಮೆಂಟ್ ಮಾಡಿಕೊಂಡಿಲ್ಲ. ಅವನು ಪ್ರಪೋಸ್ ಮಾಡ್ದ, ನಾನು ಒಪ್ಕೊಂಡೆ ಅಷ್ಟೇ ಎಂದು ಸಮರ್ಥನೆ ಮಾಡಿಕೊಂಡಿದ್ರು. ಬಳಿಕ ವ್ಯಾಪಕ ವಿರೋಧದ ನಂತರ ಜನತೆಗೆ ಕ್ಷಮೆ ಕೂಡ ಕೇಳಿದ್ರು. ಈ ಬಗ್ಗೆ ಅಂದಿನ ಸಚಿವರೊಬ್ಬರು ಕೆಂಡಾಮಂಡಲವಾಗಿದ್ರು. ಅಂದು ಅಕ್ಷಮ್ಯ ಅಪರಾಧ, ಯುವ ದಸರಾದ ವೇದಿಕೆ, ಚಾಮುಂಡೇಶ್ವರಿಯ ದೇವರ ಸನ್ನಿಧಿ, ಈ ತಾಯಿಯ ಸನ್ನಿಧಿಯಲ್ಲಿ ಈ ರೀತಿ ನಡೆ ಸರಿಯಲ್ಲ. ಇನ್ನು 6 ತಿಂಗಳಲ್ಲಿ ಇವರಿಬ್ಬರಿಗೂ ಆ ತಾಯಿ ಶಿಕ್ಷೆ ನೀಡೇ ನೀಡ್ತಾರೆ. ಆ ಅಪರಾಧಕ್ಕೆ ಕ್ಷಮೆಯೇ ಇಲ್ಲ ಎಂದು ಹೇಳಿದ್ರು. ಇನ್ನು ಬಿಗ್ ಬಾಸ್ 5ರ ಕ್ಯೂಟ್ ಜೋಡಿ ಅಂತೆ ಖ್ಯಾತಿ ಪಡೆದಿದ್ದ ಈ ಜೋಡಿ ಟಾಪ್ 5ಯಲ್ಲಿತ್ತು. ಬಳಿಕ ಚಂದನ್ ಶೆಟ್ಟಿ ಹಾಗೂ ಸೀಸನ್ ಈ ಒಂದು ಬಿಗ್ ಬಾಸ್ ಸೀಸನ್ನಲ್ಲಿ ವಿನ್ನರ್ ಆದರು. ಬಿಗ್ ಬಾಸ್ ಮುಗಿದ ಬಳಿಕ ಪ್ರೀತಿಯಲ್ಲಿ ಬಿದ್ದ ಜೋಡಿ ಬಳಿಕ ಮೈಸೂರಿನಲ್ಲಿ ಅಕ್ಟೋಬರ್ 21, 2019ರಲ್ಲಿ ನಿಶ್ಚಿತಾರ್ಥ ಮಾಡಿಕೊಂಡ್ರು. ಈ ಜೋಡಿ ಇನ್ನು ಫೆಬ್ರವರಿ 26ರಂದು ಅದ್ದೂರಿಯಾಗಿ ಮದುವೆ ಮಾಡಿಕೊಂಡ್ರು. ಇದೀಗ ಇವರಿಬ್ಬರ 4.5 ವರ್ಷಗಳ ನಂತರ ಜೋಡಿ ಪರಸ್ಪರವಾಗಿ ಒಪ್ಪಿಗೆ ಮೇರೆಗೆ ಬೇರೆಯಾಗಿದ್ದಾರೆ ಎಂಬ ಸುದ್ದಿ ಇದೀಗ ಸಾಕಷ್ಟು ಚರ್ಚೆಯಲ್ಲಿದೆ. ಎಂಥ ಕ್ಯೂಟ್ ಜೋಡಿ ನಿವೇದಿತಾ ಹಾಗೂ ಚಂದನ್ ಶೆಟ್ಟಿ. ಏನಾಯಿತು ಇವರಿಬ್ಬರ ಜೀವನದ ಒಂದು ಮಧ್ಯದಲ್ಲಿ ಏನು ಯಾವ ವಿಚಾರಕ್ಕೆ ಇವರು ವಿಚ್ಛೇದನವನ್ನು ಪಡೆದುಕೊಂಡ್ರು ಅನ್ನೋದು ಸಾಕಷ್ಟು ಕ್ವಶನ್ಗಳು ಫ್ಯಾನ್ಸ್ ಆಗಿರ್ಬೋದು ಸಾಕಷ್ಟು ಜನರಿಗೆ ಈಗ ಮೂಡಿದೆ. ಈಗ ಸದ್ಯ ಅವರಿಬ್ಬರೇ ಒಂದು ಸ್ಪಷ್ಟನೆಯನ್ನು ನೀಡಬೇಕಾಗಿದೆ. ಸದ್ಯ ಅವರ ಮಾತುಗಳಿಗೆ ಇಡೀ ಕರ್ನಾಟಕ ಕಾಯ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ.